ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ ಪ್ರಮುಖ ಕಾರ್ಯಕರ್ತರು ಹಾಗೂ ಯುವಕರ ಕಾರ್ಯಪತ್ರ ಸಭೆಯನ್ನು ಆಯೋಜಿಸಲಾಗಿದೆ ಕಳೆದ ಮುಖ್ಯ ಯುವ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ದಿಕ್ಕಿ ಕತ್ತಿಯವರು ಶಾಸಕರಾಗಿ ಎರಡು ವರ್ಷ ಆದ ಸಂದರ್ಭದಲ್ಲಿ ಕಾರ್ಯಕರ್ತರ ಸಭೆಯನ್ನ ಕ್ಷೇತ್ರದಲ್ಲಿ ಆಗಿರತಕ್ಕಂತ ಅಭಿವೃದ್ಧಿ ಕಾರ್ಯಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಮತ್ತೇನಾದರೂ ಕ್ಷೇತ್ರದಲ್ಲಿ ಹಳ್ಳಿವಾರು ವಾರು ಕೆಲಸ ಅದನ್ನ ಚರ್ಚೆ ಮಾಡೋದ್ರ ಜೊತೆಗೆ ಕಳೆದ ಒಂದು ವರ್ಷದಲ್ಲಿ ಹುಕ್ಕೇರಿ ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆ ಬೆಳವಣಿಗೆಯನ್ನು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ಬೆಳವಣಿಗೆಗಳನ್ನು ಅವಲೋಕನ ಮಾಡೋದ್ರ ಜೊತೆಗೆ ಚರ್ಚೆ ಮಾಡಿ ಮುಂದೆ ತಾಲೂಕಿನ ಹಿರಿಯರು ಪಕ್ಷದ ಪ್ರಮುಖ ಕಾರ್ಯಕರ್ತರು ಯುವಕರು ಅವ್ರ ಮಾರ್ಗದರ್ಶನದಲ್ಲಿ ಮುಂದೆ ಯಾವ ನಡೆಯನ್ನ ಯಾವ ರೀತಿಯಾಗಿ ನಾವು ಮುಂದುವರಿಬೇಕು ರಾಜಕೀಯವಾಗಿ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಮುಂದೆ ನಡೀಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಇದು ಸಹಿತ ಆ ದಿವಸ ಚರ್ಚೆ ಆಗಲಿದೆ ಬರೀ ಚರ್ಚೆ ಮಾಡುವಂತ ಒಂದು ಸಂದರ್ಭ ಅದು ಸಹಿತ ಚರ್ಚೆ ಆಗಲಿದೆ ಜೊತೆಗೆ ಕಳೆದ ಎರಡು ವರ್ಷಗಳಲ್ಲಿ ಅನುದಾನದ ಕೊರತೆ ಇವತ್ತು ಸಾಕಷ್ಟು ಹಣದ್ದು ಗೊತ್ತೇ ಆಗ್ತಾ ಇದೆ ಸಾಕಷ್ಟು ಹಣದ್ದು ಗೊತ್ತೇ ಇವತ್ತು ಕ್ಷೇತ್ರಕ್ಕೆ ಆಗ್ತಾ ಇದೆ ಅದು ವಿಶೇಷವಾಗಿ ವಿಶೇಷವಾಗಿ ಇವತ್ತು ಶಾಲೆಗಳ ಪರಿಸ್ಥಿತಿ ಜೊತೆಗೆ ರೈತರ ಪರಿಸ್ಥಿತಿ ಇವೆಲ್ಲವುಗಳನ್ನ ಜೊತೆಗೆ ನಿರುದ್ಯೋಗದ ಪರಿಸ್ಥಿತಿ ಇವೆಲ್ಲವುಗಳನ್ನ ವಿಶೇಷವಾಗಿ ಚರ್ಚೆ ಮಾಡಿಸಬೇಕಂತಕ್ಕಂಥ ಒಂದು ಕಾಲಕರ್ತ ಸಭೆ ಆ ಸಭೆಗೆ ವಿಶ್ವರಾಜ ಭೋಹನ ಉಕ್ಕಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡಿ ನಾಳೆ ಒಂದೂವರೆ ಗಂಟೆಗೆ ಮಧ್ಯಾಹ್ನ ಊಟದೊಂದಿಗೆ ಅದು ಮಾಡ್ತಾ ಇದೆ ಅದಕ್ಕೆ ಈ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಆಚಾರ್ಯ ಇದೆ ಅವರು ಗಂಟಲು ನೋಡಿಂದ ಬರುತ್ತಿದ್ದು ಮೂರೈದ ಮಾಡಬೇಕಿತ್ತು ಬಟ್ ಅವ್ರ ಗಂಡು ನೋವು ಆಗಿದೆ ಅಂತ ನಂದು ಗಂಡು ಆಗಿದೆ ಅವ್ರ ಪರವಾಗಿ ಒಂದು ದಿವಸ ನಾನು ತಾಲೂಕಿನ ಶಾಸಕರ ಪರವಾಗಿ ತಾಲೂಕಿನ ಕ್ಷೇತ್ರದ ಅಧ್ಯಕ್ಷರ ಪರವಾಗಿ ನಾವು ಎಲ್ಲ ಹಿರಿಯರ ಪರವಾಗಿ ದಿವಸ ಪಕ್ಷದ ಪದಾಧಿಕಾರ ಪರವಾಗಿ ಎಲ್ಲ ತಾಲೂಕಿನ ಸಮಸ್ತ ಕಾರ್ಯಕರ್ತರಲ್ಲಿ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ ನಾನು ನಡೆಯುವಂಥ ಈ ಒಂದು ಕಾರ್ಯಕರ್ತರ ಸಭೆಗೆ ನಾವೆಲ್ಲ ಆಗಮಿಸಿ ಸಲಹೆ ಸೂಚನೆ ಕೊಟ್ಟು ಬರುವಂತಹ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಕ್ಷೇತ್ರದಲ್ಲಿ ಯಾವ ರೀತಿಯ ನಿರ್ಣಯಗಳನ್ನ ಅಥವಾ ಯಾವ ರೀತಿಯ ಕ್ರಮಗಳನ್ನ ನಾವು ಜರುಗಿಸಬೇಕನ್ನೋ ಬಗ್ಗೆ ಮಾರ್ಗದರ್ಶನ ಮಾಡಬೇಕು ಇದೇ ಒಂದು ಮುಖ್ಯ ಉದ್ದೇಶದಿಂದ ಈ ಒಂದು ಕಾರ್ಯಕರ್ತ ಸಭೆಯಲ್ಲಿ ಕರಲಾಗಿದೆ ಈಗಾಗಲೇ ಎಲ್ರಿಗೆ ನಮ್ಮ ಪಕ್ಷದ ಮುಖಾಂತರ ಸೂಚನೆಯನ್ನ ತಲುಪಿಸಿದೀವಿ ಒಂದ್ ವೇಳೆ ತಲುಪದೇ ಹೋದರೆ ಸಹಿತ ಇದೇ ಒಂದು ನನ್ನ ಮನವಿ ಸಭೆಗೆ ಬನ್ನಿ ಬನ್ನಿ ಅನ್ನೋದು ಒಂದು ಮನೆಯ ನಿರ್ದೇಶನದಲ್ಲಿ ಎಲ್ಲ ಕಾರ್ಯಕರ್ತರು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರೆ ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಥವಾ ತಮ್ಮ ಅಭಿಮಾನಿಗಳ ಕಾರ್ಯಕ್ರಮ ಅಭಿಮಾನಿಗಳ ಇಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆ ಅಭಿಮಾನಿಗಳ ಸಭೆ ಅಭಿಮಾನಿಗಳ ಸಭೆ ಅನ್ನುವಂತ ಪ್ರಶ್ನೆ ಇಲ್ಲ ಕಾರ್ಯಕರ್ತರ ಸಭೆ ಈ ಭಾಗದ ಶಾಸಕರು ಅವರು ಉಪಸ್ಥಿತಿ ಇರ್ತಾರೆ ನಮ್ಮ ಪಕ್ಷದ ಅಧ್ಯಕ್ಷರು ಪದಾಧಿಕಾರಿಗಳು ಉಪಸ್ಥಿತಿರ್ತಾರೆ ಒಬ್ಬ ಮಾಜಿ ಸಂಸದನಾಗಿ ನಾನು ಅದರಲ್ಲಿ ಜೊತೆಗೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಹಿರಿಯರು ಯುವಕರು ಎಲ್ಲರೂ ಇವತ್ತು ಅದರಲ್ಲಿ ಭಾಗವಹಿಸ್ತಾರೆ ಮಹಿಳೆಯರು ಸಹಿತ ಭಾಗವಹಿಸ್ತಾರೆ ಅದನ್ನ ವಿಷಯ ಅದನ್ನ ಮಾತನಾಡಿ ಹೇಳಿದ್ವಿ ನಾವು ಸಹಕಾರಿ ಕ್ಷೇತ್ರದಲ್ಲಿ ಕಳೆದ ಒಂದು ಎಂಟತ್ತು ತಿಂಗಳಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಆಗಿರ್ಬೋದು ಅವರ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡುವ ಸಲ ಮಾತ್ರ ಹೇಳ್ತೀನಿ ನೀವು ಲೇಟ್ ಆಗಿ ನಾ ಹೇಳಿ ತಾವು ನಂಬಿದವರ ನಿಮ್ಮ ಅಧಿಕಾರೀಯ ರಾಜಕೀಯದಲ್ಲಿ ಇವತ್ತು ನನಗೆ ರಥಯಾತ್ರೆ ಸಂದರ್ಭದಲ್ಲಿ ಸಹಿತ ಇಲ್ಲೇ ರಾಮ ಮಂದಿರ ಕಟ್ಟು ಸಭೆ ಇಲ್ಲೇ ಹೊರಗೆ ಫೀಲ್ಡ್ ಬ್ಯಾಕ್ ಹೊರಗಲ್ಲ

ಅವುಗಳನ್ನು ಕೊಟ್ಟಿದೀವಿ ಒಂದು ಆಗಿನ ಸಂದರ್ಭದಾಗ ದಿವಂಗತ ಉಮೇಶ್ ಹಣ ಕತ್ತಿ ಇದ್ದಂತ ಸಂದರ್ಭದಲ್ಲಿ ಬಹುಶಃ ಇಲ್ಲಿ ಆಹಾರ ಪಿಕೆಗಳು ವಿತರಣೆ ಮಾಡೋದಿರಬಹುದು ಡಿಪಾರ್ಟ್ಮೆಂಟ್ ಇರಬಹುದು ಫೈರ್ ಇರಬಹುದು ಪೊಲೀಸ್ ಇರಬಹುದು ಅಥವಾ ನಮ್ಮ ಮುನ್ಸಿಪಾಲಿಟಿ ಕಾರ್ಮಿಕ ವರ್ಗದವರು ಇರಬಹುದು ಅವರೆಲ್ಲರಿಗೂ ಕೊಡುವಂತ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿ ನಾನು ಪರವಾನು ಮಾಡಿದ್ರು ಇನ್ನು ನೀವು ಅಲ್ಲಿ ಬರಲಿಲ್ಲ ನಾವು ನಮ್ಮ ಹೇಳೋ ಹಂಗಂದ್ರೆ ನೀವು ಭಾಜಪ

ರೆಸ್ಟ್ ತಗೊಂದ್ ಅವ್ರು ಹೇಳಿದಾಗ ನಾ ಇದನ್ನ ಫೋನ್ ಮಾಡಿರೋದು ಪ್ರೆಸ್ ಜನ ಕೇಳಿದೆ ಅಂತ ಹೇಳಿದ್ವಿ ನಾವು ಮಾಡಿದ್ವಿ ನಾವು ಮಾಡಿದ್ವಿ ಏನೋ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾವು ಈಗ ಈಗ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಂತ ನಿಮ್ಗೆ ಗೊತ್ತಿಲ್ಲ ಒಂದು ಇಲ್ಲಿಂದ ಐವತ್ತು ಜನರನ್ನ ಅಯೋಧ್ಯೆಗೆ ಭಾಜಪದ ಕಾರ್ಯಕ್ರಮ ಆಗಲಿ

ರಾಮ ಮಂದಿರ ಕಟ್ಟಲಿಕ್ಕೆ ಅನ್ನುವಂತ ಅವರ ಆದೇಶದ ಮೇರೆಗೆ ಅಥವಾ ಪ್ರಮುಖರು ಅಥವಾ ನಮ್ಮ ದೇಶಪಾಂಡೆಯವರು ಅತಿನಿ ದೇಶಪಾಂಡೆ ಅವರೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಅವರ ಕಾರ್ಯಕ್ಕೆ ಮುಂದಾಗಿ ಸಂಜೆ ಅಡಿಕೆಯವರು

ಕಾಗವಾಡ ಅರವಿಂದ ದೇಶಪಾಂಡೆ ರಾಜಕೀಯ ತಿರುಗುಬಾನ ಆಗಿತ್ತು ಅಂತ ಹೇಳಿದ ಹೊಂದಾಣಿಕೆ ರಾಜಕೀಯ ಕಾರಣ ನಿಮ್ಮ ತಿರುಗುಬಾನ ಆಗಿದೆ ಅಂತ ಹೇಳಿಲ್ಲ ಪ್ರಶ್ನೆ ಅದು ಕಾಯ್ಲಿಕ್ಕೆ ಏನು ಸಂಬಂಧ ಇಲ್ಲ ಹೊಂದಾಣಿಕೆ ಆಲ್ವಿಡಿ ಹೊಂದಾಣಿಕೆ ಆಲ್ವಿಡಿ ಇದೆ ನಿಮ್ಮ ಅದಕ್ಕೆ ಉದಾಹರಣೆ ಕಾರ್ಯಕರ್ತರಿಗೆ ನಿಮ್ಮ ಕೆಲವು ಹಾಕಿ ಮಾಡಬೇಕು ರಮೇಶ್ ಚಂದ್ರೇಶ್ವರ ಚುನಾವಣೆ ಮಾಡದೇ ಇರೋದ್ರಿಂದ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ ಎಲ್ಲ ಅಲ್ಲಿ ಏನಾಯ್ತಾರೆ ನಿಮ್ದೇ ಅಂತ ಗುಂಪು ತಯಾರಾಗಬೇಕಾದ್ರೆ ಅವಿರೋಧ ಆಯ್ಕೆ ಮಾಡ್ತಂದ್ರಲ್ಲಿ ನಿಮ್ಮ ನಿಮ್ದೇ ಆದ್ರಿ ಕಾರ್ಯಕರ್ತರ ನಾಳೆ ವಿಷಯವನ್ನು ಅವ್ರು ಯಾರಾದ್ರೂ ಪ್ರಸ್ತಾಪ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದ್ರೆ ಅವ್ರಿಗೆ ಅವ್ರ ಮೈ ಪಡ್ಬೇಕಲ್ಲ ಯಾರೋ ಅವ್ರ ಕಾರ್ಯಕರ್ತರಂಗ್ ಫೋನ್ ಮಾಡಿ ಹೇಳಿದ್ರು ಕಾರ್ಯಕರ್ತರಂಗ್ ಫೋನ್ ಮಾಡಿ ಹೇಳಿದಾಗ ಅವ್ ಎಂಥ ವಿಷಯಗಳು ಇದ್ದ ಅವ್ರು ಅಲ್ಲಿ ನನಗೆ ಉಲ್ಲೇಖ ಮಾಡಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಮುಕ್ತವಾಗಿರ್ತಕ್ಕಂಥ ಚರ್ಚೆ ಮಾಡಿದ್ರಿ ಸರ್ ಒಟ್ಟಿನಲ್ಲಿ ಸರ್ ನಾವೇ ಬಿಜೆಪಿ ಕಾರ್ಯಕರ್ತರ ಸಮಾವೇಶ ಕಟ್ಟೆ ಅಭಿಮಾನಿಗಳ ಸಮಾವೇಶ ಅಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪ್ರಮುಖರ ಯುವಕರ ಒಂದು ಸಮಾವೇಶದ ನಿರ್ಮಾಣ ಆಗಿದ್ದಿರೋದ್ ಸಮಾವೇಶ ಅಲ್ಲ ಕಾರ್ಯಕರ್ತರ ಸಭೆ ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ ಎಷ್ಟು ಜನ ಸೇರ್ತಾರೆ ಸರ್ ಎಷ್ಟು ಜನ ಸೇರೋದು ಅಂತ ಒಂದು ಎರಡು ಸಾವಿರ ಹದಿನೈದು ಎರಡು ಸಾವಿರ ಜನ ಸೇರಿಸಬಹುದು ಸೇರ್ಬಹುದು

ಬದಲಾವಣೆ ಆದ ನಂತರ ಕೆಲವೊಂದು ಸಂದರ್ಭದಲ್ಲಿ ಮೌನವೇ ಅದಕ್ಕೆ ಉತ್ತರ ಕೈ ಮೀರಿ ಹೋದ ಪರಿಸ್ಥಿತಿಯಲ್ಲಿ ಮೌನವನ್ನೇ ಉತ್ತರವಾಗಿ ಸ್ವೀಕರಿಸುವುದು ಛಲ ನಮ್ಮ ಕಾರ್ಯಕರ್ತರಲ್ಲಿ ಹಿರಿಯರಲ್ಲಿ ಪ್ರತಿಯೊಂದು ಮಾತನಾಡಿದಾಗ ಅದ ಉತ್ತರ ಕೊಡ್ಬೇಕನ್ನುವಂಥದ್ದು ಉತ್ತರ ಕೊಡ್ಬೇಕನ್ನೋದ್ದು ಇಲ್ಲ ಅದರ ಬಗ್ಗೆ ಸಿಂಹಾಲೋಕನ ಮಾಡುವಂತ ವಿಚಾರ ಇರಬಹುದು ಮೌನವಾಗಿರುವಂತಹ ವಿಚಾರ ಇರ್ಬೋದು ಪ್ರತಿಕ್ರಿಯೆ ಕೊಡದೆ ಅಂತ ವಿಚಾರ ನಾವು ಆ ನಿಟ್ಟಿನಲ್ಲಿ ಮೌನ ಉತ್ತರೋಕನ ಅಂದ್ರೆ ಅರ್ಥದ ಮಾಸ್ಥರಿಗೆ ಮುಂದಿ ಬಹುಶಃ ಅಂದ್ರೆ ಸಿಂಹಾಲೋಕಣೆ ಸಿಂಹಾವಲೋಕನೆ ಅಥವಾ ಮುಂದೆ ಬಂದ ಯಾವಾಗ ಇರಲಿ ಹತ್ತೇಜ್ ಮುಂದ್ ಬಂದ್ರು ಸೇರಿ ಹಿಂದೆ ತಿರುಗಿ ನೋಡ್ಬಾಕ್ ಮುಂದ್ ಹೋಗ್ಬೇಕು ಅದಕ್ಕೆ ಒಂದು ನಾವು ನಾವ್ ಚೆನ್ನಾಗಿರ್ತಾ ಕದ್ದಿದ್ದು ಮಾಡಬೇಕು ಯಾವತ್ತು ಅದನ್ನ ತಾಲೂಕಿನ ಜನ ನಿರ್ಣಯ ಮಾಡಿ ತಾಲೂಕಿನ ಜನ ನಾ ಮಾಡಕ್ಕೆ ಪ್ರಸಂಗ ಬಂದಂತ ಸಂದರ್ಭದಲ್ಲಿ ತಾಲೂಕಿನ ಜನ ನನ್ನ ಮಾಲಕರು ಅವ್ರು ಏನ್ ಹೇಳ್ತಾರ ಅವ್ರು ಯಾವ ಮಾರ್ಗದರ್ಶನ ಮಾಡ್ತಾರ ಅವ್ರು ಹೆಂಗ್ ಹೇಳ್ತಾರ ಆ ನಿಟ್ಟಿನಲ್ಲಿ ನಾವು ಇವತ್ತು ದಿವಸ ಮುಂದುವರಿತೀವಿ ಆ ಈ ಸಭೆಯನ್ನ ಕರೆದಿದ್ದೀವಿ ರಾಜಕೀಯವಾಗಿರ್ಬೋದು ಸಹಕಾರಿ ಕ್ಷೇತ್ರದಲ್ಲಿರ್ಬೋದು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಯಾವುದೇ ಕ್ಷೇತ್ರಕ್ಕೂ ಅವ್ರ ಮಾರ್ಗದರ್ಶನ ಬಹಳ ಅವಶ್ಯಕ ಅಲ್ಲ ಏನು ದೇವರು ದೇವರು ಉಡ್ಸೆಸಾಗಿಲ್ಲ ದೇವರ ಕಡೆ ಹೇಳ್ತಾನೆ ಯಾವುದಕ್ಕೂ ಆಗೋದೆಲ್ಲ ಕಡೆ ಆಗ್ತದೆ ಏನೇ ಇವತ್ತು ಕೆಲವೊಂದು ಸಂದರ್ಭದಲ್ಲಿ ತಾಳ್ಮೆ ಮೌನ ಅದು ಉತ್ತರ ತಾಳ್ಮೆ ಮೌನ ಅದು ಒಳ್ಳೇದಾಗ್ತದೆ ಅನ್ನೋ ವಿಚಾರದಾಗ ತಾಳ್ಮೆ ಮೌನದಿಂದ ಇರ್ಬೇಕಾಗ್ತದೆ ಇದ್ದ ಒಳ್ಳೇದಾಗ್ತದೆ ಅಂತ ಭಾವಿಸ್ತೀವಿ ಈಗ ತಾಲೂಕಿನ ಜನರ ನಿಮ್ ಮಾಲಕರ ಮಾಲಕರವರೆಲ್ಲ ನಿಮ್ಮ ತಾಲೂಕಿನವರೆಲ್ಲ ತಾಲೂಕಿನಾಗ ಅವ್ರ ಜೊತೆ ಜನ ಹೋಗ್ಕಾರಿ ಇಂಪಾರ್ಟೆಂಟ್ ಏನು ಒಬ್ಬ ಇವತ್ತು ನಿರ್ದರ್ಶಕರು ಹೋಗಿರ್ಬೋದು ಅದ್ರ ಬಗ್ಗೆ ಹೇಳ ಸಂದರ್ಭದಲ್ಲಿ ಅದನ್ನ ಕೊಂಡಾಡಿದಂಥ ತಾಲೂಕಿನ ಜನರು ಇದ್ದಾರೆ ಕೊಂಡಾಡದ ಜನ ಅಥವಾ ಅವರು ಹೆಂಗ್ ಜನ ಹೋಗ್ಯಾರ ಅದು ಮುಖ್ಯ ಆ ನಿಟ್ಟಿನಲ್ಲಿ ಇವತ್ತು ಆಯ್ಕೆ ಮಾಡಿದೀವಿ ಏನೋ ವ್ಯತಿರಿಕ್ತ ವಿಚಾರಗಳು ಬಂದಾಗ ಹೋಗಿರ್ಬೋದು

ಅದಕ್ಕೇನು ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ವರಿಷ್ಠರ ಪರಿಸ್ಥಿತಿ ಸರಿ ಅನ್ಬಿಟ್ರಿ ನನಗೇನು ಅನಿಸುದಿಲ್ಲ ಯಾಕಂದ್ರೆ ಬಹುಶಃ ಹುಕ್ಕೇರಿ ತಾಲೂಕಿನ ಜನ ಅಪ್ಪನಗೌಡರ ಪ್ಯಾಟ್ರೋಲ್ ಹುಟ್ಟಿ ಬೆಳೆದಂಥ ನಾಣ್ಯ ಹುಟ್ಟಿ ಬೆಳೆದಕ್ಕಂಥ ಜನ ಸೂಕ್ಷ್ಮವಾದಿಗಳು ಸಹಕಾರಿ ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಟಂಥವರು ಮತ್ತು ಸ್ವಾಭಿಮಾನವನ್ನ ಎಲ್ಲಿ ಬಹುಶಃ ಅವರ ತೊಂದರೆ ಸ್ವಾಭಿಮಾನಕ್ಕೆ ಧಕ್ಕೆ ತಂದುಕೊಳ್ಳೋದನ್ನೇ ಇವತ್ತು ದಿವಸ ಸ್ವಂತ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸಶಕ್ತರು ಇವತ್ತು ದಿವಸ ನಮ್ಮ ತಾಲೂಕಿನ ಜನ ಇದ್ದಾರೆ ಆ ನಿಟ್ಟಿನಲ್ಲಿ ಬರುವಂಥ ದಿನಮಾನಗಳಲ್ಲಿ ಬರುವಂಥ ದಿನಮಾನಗಳಲ್ಲಿ ಅದಕ್ಕೆ ಕಾಲುವೆ ಅದಕ್ಕೆ ಉತ್ತರಿಸ್ತದ ಅನ್ನುವಂಥ ನನ್ನ ಮನದಾಶೆ